ಎಲ್ಲರಿಗೂ ನಮಸ್ಕಾರಗಳು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಕೊಡಿ. ಇವತ್ತು ತಣ್ಣಿಕಾಳು ಹುಳಿ ಮಾಡ್ತಾಯಿದ್ದೀನಿ. ಒಂದು ಕಾಲು ಕೆ ಜಿ ತಣ್ಣಿಕಾಳು ಐತೆ, ಅರ್ಧ ಕೆ ಜಿ ಗೋರಿಕಾಯಿ. ಇದು ಬೇರೆ ಪಲ್ಯ ಮಾಡ್ತೀನಿ. ಈ ನೀರನ್ನ ಬೇರೆ ಬಸ್ದ್ಬಿಟ್ಟು ಆಚೆಗೆ ಹಾಕಬೇಕು. ಈ ನೀರನ್ನ ಸಾಂಬಾರು ಒಳಗೆ ಕುಯ್ಬಾರ್ದು, ಯಾಕೆ ಅಂದರೆ ಮೈ ಕಟ್ತಾ ಬರ್ತದೆ ಇದು ನೀರು ತಿಂದರೆ, ಪಿತ್ತ ಇದು. ಅದಕ್ಕೋಸ್ಕರ ಬೇಯಿಸಿ ಆಚೆಗೆ ಹಾಕೋದು. ಒಂಚೂರು ಉಪ್ಪು ಹಾಕ್ತೀನಿ, ಆಮೇಲೆ ತೋರಿಸ್ತೀನಿ ಅವಾಗ. ತಣ್ಣಿಕಾಳು ಹುಳಿಗೆ ಟೊಮೊಟೊ, ಈರುಳ್ಳಿ, ತೆಂಗಿನಕಾಯಿ, ಒಗ್ಗರಣೆಗೆ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಅಷ್ಟೇ. ಆಡಿಸ್ಬಿಟ್ಟು ರುಬ್ಬಿ ತೋರಿಸ್ತೀನಿ. ಗೋರಿಕಾಯಿಗೆ ಎಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅದು ಬೆಂದಮೇಲೆ ಆ ನೀರನ್ನ ಆಚೆಗೆ ಊದ್ಬಿಡೋದೇನೆ, ಅದು ಸಾಂಬಾರು ಒಳಗೆ ಹಾಕಲ್ಲ. ಹಾಕ್ಲಾ ನೋಡಿ, ಅರ್ಧ ಗಂಟೆ ಬೆಂದಿದೆ. ಇಲ್ಲಿ ಈ ನೀರು ಈ ಥರ ಬರ್ತದಲ್ಲ, ಇದನ್ನು ಸಾಂಬಾರ್ಗೆ ಹಾಕ್ಬೇಡಿ. ಕಾಯಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಬೇಯಿಸಿದ ನೀರು ಹಾಕ್ಬೇಡಿ, ಆಚೆ ಕಡೆ ಚೆಲ್ಲಬೇಕು. ಇದನ್ನ ಬಸ್ಕೊಂತೀನಿ ಇವಾಗ, ಬಸ್ಕೊಂಡು ಪಲ್ಯ ಮಾಡ್ತೀನಿ. ನೋಡಿ, ತಣ್ಣೆಕಾಳು ಬೆಂದಿದೆ. ಈಗ ಹುಳಿ ಮಾಡ್ತೀನಿ. ಇದರಲ್ಲಿ ಒಂದೆರಡು ಚೋಟ್ ಕಾಳು ಎತ್ಕೊಂತೀನಿ ನೋಡಿ, ಗೋರಿಕಾಯಿಗೆ ಹಾಕತ್ತೀನಿ. ಯಾಕೆಂದರೆ ಹುಡುಗರು ತಿನ್ನಲ್ಲ ಸಾಂಬಾರೊಳಗಿದ್ರೆ, ಪಲ್ಯ ಮಾಡಿದ್ರೆ ತಿಂತಾರೆ ಅಂತ. ಹ್ಞೂ, ಸಾಕು ಅದು ಸಾಂಬಾರಿಗೆ. ನೋಡಿ, ಕಾಳು ಬೆಂದಿದೆ, ಖಾರ ಹಾಕ್ತಾಯಿದ್ದೀನಿ ರುಬ್ಬಿರೋದು. ಇನ್ನೂ ಸ್ವಲ್ಪ ಗಟ್ಟಿಗೆ ಹಾಕಬೇಕು, ನೀರು ಹಾಕ್ತೀನಿ. ಖಾರದ ಪುಡಿ ಹಾಕ್ತೀನಿ. ಒಂದು, ಎರಡು, ಮೂರು. ನಮ್ಮನೆ ಸಾಂಬಾರಿಗೆ ಮೂರು ಚಮಚ, ಮೂರುವರೆ ಹಾಕ್ತೀನಿ. ನಿಮ್ಮನೆ ಸಾರಿಗೆ ಎಷ್ಟು ಬೇಕು ನೋಡಿ ಹಾಕೊಳ್ಳಿ. ಹುಣಸೆಹಣ್ಣು ಹಾಕ್ತಾರೆ ತುಂಬ ಜನ, ನಾನು ಹುಣಸೆಹಣ್ಣು ಹಾಕಲ್ಲ, ಗ್ಯಾಸ್ಟ್ರಿಕ್ ಆಯ್ತದೆ ನಮಗೆ ಅಂತ. ನಿಮ್ಗೆ ಹುಳಿ ಬೇಕಂದರೆ ಒಂಚೂರು ಹುಣಸೆಹಣ್ಣು ಹಾಕ್ಕೋಬೋದು, ಇಲ್ಲ ರಸನಾರು ಹಿಂಡ್ಕೋಬೋದು, ಇಲ್ಲ ಖಾರಕ್ಕಾರು ಹಾಕ್ಕೊಂಡು ಆಡಿಸ್ಕೋಬೋದು. ನೋಡಿ, ಸರಿಯಾಗಿದೆ. ಉಪ್ಪು ಹಾಕ್ಬಿಡ್ತೀನಿ, ಬೇಯ್ತಿದೆ. ಒಗ್ಗರಣೆ ಕೊಡುವಾಗ ತೋರಿಸ್ತೀನಿ.
ಸಾಕು. ಬೆಂದಮೇಲೆ ಸಾಂಬಾರು ತೋರಿಸ್ತೀನಿ ನೋಡಿ. ಸಾಂಬಾರು ಒಗ್ಗರಣೆ ಮಾಡೋಕ್ಕೆ ಕರಿಬೇವಿನ ಸೊಪ್ಪು, ಒಂದು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಒಗ್ಗರಣೆಗೆ ಹಾಕಿದ್ದೀನಿ ಸಾಂಬಾರಿಗೆ. ಇದು ಈರುಳ್ಳಿ ಒಗ್ಗರಣೆಲಿ ಎಷ್ಟು ಬೇಯ್ತದೆ ಅಷ್ಟು ಸಾಂಬಾರು ರುಚಿ ಇರ್ತದೆ. ಒಂದು ಐದು ನಿಮಿಷ ಮುಚ್ಚಿಡ್ತೀನಿ. ಈರುಳ್ಳಿ ಒಂದು ಸ್ವಲ್ಪ ಕೆಂಪಗೆ ಬರಬೇಕಲ್ಲ. ನೋಡಿ, ಸಾಂಬಾರಾಗಿದೆ. ತಣ್ಣಿಕಾಳು ಹುಳಿನೇ ಮಾಡಿರೋದು ನಾನು. ಇಲ್ಲಿ ಕಾಳೈತೆ, ಆದರೆ ಕಾಳು ತಿನ್ನಲ್ವಲ್ಲ ಮಕ್ಕಳು, ಅದಕ್ಕೆ ಗೋರಿಕಾಯಿ ಹಾಕಿದ್ರೆ ಕೈ ಅಂದ್ಬಿಡ್ತಾರೆ ಒಂಚೂರು ತೊಗರು ಬಂದರೆ. ಅದಕ್ಕೊಂದು ಸ್ವಲ್ಪ ಒಂದು ಮೂರು ಚೋಟ್ ಕಾಳು ಎತ್ಕೊಂಡಿದ್ದೀನಿ ಸಾಂಬಾರಿಗೆ. ಆಗಿದೆ. ಇಲ್ಲಿ ನೋಡಿ, ಸಾಂಬಾರು ರೆಡಿಯಾಗಿದೆ. ಪಲ್ಯ ಮಾಡಿಬಿಟ್ಟು ತೋರಿಸ್ತೀನಿ. ಹಾಕಿದ್ದೀನಿ ಎಣ್ಣೆ ಕಾಯಲಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ತೀನಿ.
ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇದಕ್ಕೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಒಗ್ಗರಣೆಗೆ, ಕಾಯಿ ತುರಿ ಲಾಸ್ಟಲ್ಲಿ ಹಾಕ್ಕೊಳ್ಳೋದು ಪಲ್ಯಕ್ಕೆ, ಕೊನೆ ಲಾಸ್ಟಲ್ಲಿ. ಒಂದು ಐದು ನಿಮಿಷ ಬೇಯಲಿ ಈರುಳ್ಳಿ. ಈರುಳ್ಳಿ ಬಂದರೆ ಬೆಂದರೆ ಚೆನ್ನಾಗಿ ರುಚಿ ಕೊಡ್ತದೆ ಪಲ್ಯ. ಬೇಯಲಿ ಒಂದು ಐದು ನಿಮಿಷ. ತಣ್ಣಿಕಾಳು ಒಂದು ಸ್ವಲ್ಪ ಯಾಕೆ ಹಾಕಿದ್ದು ಅಂದರೆ ರುಚಿ ಇರ್ತದೆ ತಣ್ಣಿಕಾಳಿಗೂ ಗೋರಿಕಾಯಿಗೂ, ಅದಕ್ಕೆ.
ನೋಡಿ, ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಹಾಕ್ಬಿಟ್ಟು ಇಳಿಸ್ಬಿಟ್ರೆ ಹುಳಿ ಬಂದ್ಬಿಡ್ತದೆ ಬೆಳಗ್ಗೆ ಮಿಕ್ಕಿದ್ರೆ ಪಲ್ಯ. ಅದು ಒಂದು ಸ್ವಲ್ಪ ಹುರಿದ್ಬಿಟ್ರೆ ಉಳಿದ್ರು ಏನಾಗಲ್ಲ. ಆಗಿದೆ. ಇದಾಗ ಒಂದು ಸ್ವಲ್ಪ ಇದು ಎಣ್ಣೆಯಲ್ಲಿ ಒಂದು ಸ್ವಲ್ಪ ಇದಾಗ ಗಂಟ ಅನ್ನ ಹಾಕೊಂತೀನಿ ತಟ್ಟೆಗೆ. ನೋಡಿ, ಪಲ್ಯನೂ ಆಗಿದೆ. ಸ್ಟವ್ ಆಫ್ ಮಾಡ್ತಿದ್ದೀನಿ. ಆಗೈತೆ ಪಲ್ಯ, ಆಫ್ ಮಾಡಿದೆ. ಸಾಂಬಾರು ರೆಡಿ. ನೋಡಿ, ಸಾಂಬಾರು ರೆಡಿ ಆಯಿತು. ಸಾಂಬಾರು ಆಯಿತು, ಪಲ್ಯನೂ ರೆಡಿ. ತಿಂದು ನೋಡಿ, ಲೈಕ್ ಮಾಡಿ, ಕಮೆಂಟ್ ಕೊಟ್ಟು, ಸಬ್ಸ್ಕ್ರೈಬ್ ಮಾಡಿ ನನಗೆ. ನನ್ನ ವಿಡಿಯೋ ತುಂಬ ಇಷ್ಟ ಆದರೆ.